ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಎಪಿಸೋಡ್ ಏನಂದ್ರೆ ಅದು Love Jihad. ಹೌದು, Love Jihad ಅಂದ್ರೆ ಏನು? ಮೊದಲನೇದಾಗಿ Love Jihad ಅಂದ್ರೆ ಏನು? Love Jihad ಅಂದ್ರೆ ಹಿಂದೂ ಹುಡುಗಿಯರನ್ನ ನೇರವಾಗಿ ಅವರನ್ನ ಟಾರ್ಗೆಟ್ ಮಾಡಿ ಬಲಾತ್ಕಾರದಿಂದ ಅಥವಾ ಒಂದು ವ್ಯಾಮೋಹದಿಂದ ಅಥವಾ ಯಾವುದೋ ಒಂದು ಆಮಿಷದಿಂದ ಅವರನ್ನ ಪುಸಲಾಯಿಸಿ ಅವಳನ್ನ ಮುಸ್ಲಿಂ ಧರ್ಮಕ್ಕೆ ತರುವಂತ ಒಂದು ಷಡ್ಯಂತ್ರವೇ ಇದು Love Jihad. ಈ Love Jihad ಏನಾಗ್ತಿದೆ, ಯಾವ ರೀತಿಯಾಗಿ ನಡೀತಾ ಇದೆ ಅಂದ್ರೆ, ಇತ್ತೀಚೆಗೆ ಸಾಕಷ್ಟು ಲವ್ ಜಿಹಾದ್ನ ಉದಾಹರಣೆಗಳು, ಕೇಸ್ಗಳು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಇತ್ತೀಚೆಗೆ ಬೆಂಗಳೂರಿನ ಯುವತಿಯನ್ನ ಮುಸ್ಲಿಂ ಯುವಕ ಲವ್ ಜಿಹಾದ್ನಲ್ಲಿ ಸಿಲುಕಿಸಿ ಅವಳನ್ನ ಪುಸಲಾಯಿಸಿ ಮನೆ ಬಿಟ್ಟು ಕರ್ಕೊಂಡು ಹೋಗಿದ್ದಾನೆ, ಒಂದನೇ ವಿಚಾರ. ಆಮೇಲೆ ಇತ್ತೀಚೆಗೆ ಮಂಗಳೂರಿನಲ್ಲಿ ನಡೆದಂತ ಒಂದು ಈ ಪ್ರಕರಣ ಕೂಡ ಲವ್ ಜಿಹಾದ್ನಲ್ಲಿ ಬೆಳಕಿಗೆ ಬರ್ತಾ ಇದೆ. ಇತ್ತೀಚೆಗೆ ಮತ್ತೊಂದು ಕೇಸ್ ಏನಂದ್ರೆ ಅದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಿಶಾ ಚೌಹಾಣ್ ಎಂಬ ಹಿಂದೂ ವಿದ್ಯಾರ್ಥಿನಿ. ಹೌದು, ನಿಶಾ ಚೌಹಾಣ್ಗೆ ಕೇವಲ 20 ವರ್ಷದ ಹಿಂದೂ ಯುವತಿಯನ್ನ ಟಾರ್ಗೆಟ್ ಮಾಡಿ ಮಹಮ್ಮದ್ ಸಲೀಂ ಅನ್ನುವ ಮಹಮ್ಮದ್ ಸುತಾರ್ ಎನ್ನುವ ಮುಸ್ಲಿಂ ಮತಾಂಧ ಮುಸ್ಲಿಂ ಯುವಕ ನನ್ನ ಮಗಳನ್ನ ಮೋಸದಿಂದ ಪುಸಲಾಯಿಸಿ ಅವಳನ್ನ ವಾಮಾಚಾರ ಮಾಟ ಮಂತ್ರ ಮಾಡಿಸಿ ನನ್ನ ಮಗಳನ್ನ ಮನೆಯಿಂದ ಎಳೆದುಕೊಂಡು ಹೋಗಿದ್ದಾಳೆ ಅಂತೇಳಿ ತಾಯಿ ಒಂದು ವಿಜಯಪುರದ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ಕೊಡ್ತಾಳೆ. ಹೌದು, ಇದು ಇತ್ತೀಚೆಗೆ ನಡೆದಂತ ವಿಜಯಪುರದ ಪ್ರಕರಣ. ಲವ್ ಜಿಹಾದ್ನಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ಷಡ್ಯಂತ್ರ ನಡೀತಾ ಇದೆ, ಹಿಂದೂ ಹುಡುಗಿಯರನ್ನೇ ಟಾರ್ಗೆಟ್ ಮಾಡಿ ಯಾಕೆ ಅವರನ್ನ ಮದುವೆ ಆಗ್ತಾರಂದ್ರೆ, ಇಡೀ ಹಿಂದೂ ಹೆಣ್ಣು ಮಕ್ಕಳನ್ನ ಮೋಸದಿಂದ ಲವ್ ಮಾಡಿ ಅವರನ್ನ ಧರ್ಮಕ್ಕೆ ಕರ್ಕೊಂಡು ಬಂದು ಅವಳನ್ನ ಮತಾಂತರ ಮಾಡಿದ್ರೆ ಇಂತಿಷ್ಟು ದುಡ್ಡು ಅಂತೇಳಿ ಇವತ್ತು ಘೋಷಣೆ ಆಗಿದೆ. ಅದೆಲ್ಲ ನಮಗೆಲ್ಲ ಗೊತ್ತಿದ ಮಾಹಿತಿ. ಆದ್ರೆ ಈ ನಿಶಾಳ ತಾಯಿ ಮತ್ತು ತಂದೆ ಏನ್ ಮಾಡ್ತಾರೆ ಅಂದ್ರೆ, ಬಹಳಷ್ಟು ತುಂಬಾ ಕಷ್ಟಪಟ್ಟು ವಿದ್ಯಾರ್ಥಿನಿಯನ್ನ ವಿಜಯಪುರದ ಹಾಸ್ಟೆಲ್ನಲ್ಲಿ ಬಿಟ್ಟು ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕಂತೇಳಿ ಒಂದು ಪ್ರಯತ್ನ ಮಾಡ್ತಾರೆ. ಕೂಲಿ ಕೆಲಸ ಮಾಡಿ ಮಗಳನ್ನ ಓದಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮಗಳನ್ನ ಚೆನ್ನಾಗಿ ಓದ್ ಬೆಳೆಸ್ಬೇಕು, ನನ್ನ ಮಗಳನ್ನ ಡಾಕ್ಟರ್ ಇಂಜಿನಿಯರ್ ಆಗಿ ಮಾಡ್ಬೇಕಂತ ಕಂಡಂತ ತಾಯಿಯ ಕನಸು ಇವತ್ತು ನುಚ್ಚು ನೂರಾಗಿದೆ. ಮತ್ತು ಮಂಗಳೂರಿನಲ್ಲಿ ಕಾಲೇಜ್ನಲ್ಲಿ ವಿದ್ಯಾರ್ಥಿನಿ ಇದಂತ ವೈಶಾಲಿ, ಹೌದು, ವೈಶಾಲಿ ಕೂಡ ಮಹಮ್ಮದನನ್ನ, ಕೇರಳದ ವಯನಾಡಿನ ಮಹಮ್ಮದನನ್ನ ಲವ್ ಮಾಡಿ ಅವನ ಜೊತೆ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. ಇದು ಕೂಡ ಇತ್ತೀಚೆಗೆ ಮಂಗಳೂರಿನಲ್ಲಿ ನಡೆದಂತ ಮತ್ತೊಂದು ಲವ್ ಜಿಹಾದ್ನ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಇತ್ತೀಚೆಗೆ ಮತ್ತೊಂದು ಬೆಂಗಳೂರಲ್ಲಿ ನೋಡಬಹುದು. ಬೆಂಗಳೂರಲ್ಲಿ ಹಿಂದೂ ಯುವತಿಯನ್ನ ಲವ್ ಮಾಡಿ ಮದುವೆಯಾಗಿ ಅವಳಿಗೆ ಒಂದು ಕೈಯಲ್ಲಿ ಒಂದು ಮಗು ಕೊಟ್ಟು ಇವತ್ತೇನಾಗಿದೆ ಅಂದ್ರೆ ಅವಳ ಪರಿಸ್ಥಿತಿ ಬೀದಿಗೆ ಬಂದಿದೆ. ಹೌದು, ಈ ಕಡೆ ಗಂಡನಿಲ್ಲ, ಈ ಕಡೆ ತಾಯಿನೂ ಇಲ್ಲ, ಈ ಕಡೆ ಮನೆ ಸಂಸಾರನೂ ಇಲ್ಲ. ಅವಳನ್ನ ಬೀದಿಗೆ ತಂದು ನಿಲ್ಲಿಸಿದಂತಹ ಮತ್ತೊಬ್ಬ ಕಿರಾತಕ ಬೆಂಗಳೂರಲ್ಲಿ ನೋಡಬಹುದು. ಹೌದು, ಇದು ಇವತ್ತಿಂದು ನಿನ್ನೆದಲ್ಲ, ಈ ಪ್ರಕರಣಗಳು ನಡೀತಾ ಇರೋದು ಸುಮಾರು ನೂರಾರು ವರ್ಷಗಳ ಹಿಂದೆ ಈ ಲವ್ ಜಿಹಾದ್ನಲ್ಲಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇವತ್ತು ಹಿಂದೂ ಹುಡುಗಿಯರನ್ನ ಮೋಸದಿಂದ ಮತಾಂತರ ಮಾಡಿ ಅವಳನ್ನ ಪುಸಲಾಯಿಸಿ ನೋಡಿ, ಇನ್ನೊಂದು ವಿಚಾರ ಶಾಕಿಂಗ್ ಒಂದು ವಿಚಾರ ಏನ್ ಬರ್ತದೆ ಅಂದ್ರೆ, ಹುಡುಗಿಯರಿಗೆ ಮೊದಲು ಈ ಮೋಸ ಮಾಡುವಂತ ಮತಾಂತರ ಏನಿರ್ತಾರಲ್ಲ, ಇವ್ರು ಏನ್ ಮಾಡ್ತಾರಂದ್ರೆ ಇವರು ಹಿಂದೂ ಹುಡುಗಿಯರನ್ನ ಡ್ರಗ್ಸ್ ನಲ್ಲಿ ಸಿಲುಕಿಸ್ತಾರೆ. ಮೊದಲು ಅವಳಿಗೆ ಡ್ರಗ್ಸ್ ಕೊಟ್ಟು ಅವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಪ್ರೀತಿಯ ನಶೆಯಲ್ಲಿ ಅವಳನ್ನ ತೇಲಿಸ್ತಾರೆ. ಆಮೇಲೆ ಆ ಡ್ರಗ್ಸ್ ಅಡಿಕ್ಟ್ ಆದಂತ ಹಿಂದೂ ಯುವತಿ ಮುಸ್ಲಿಂನ ಜೊತೆ ಓಡ್ ಹೋಗ್ತಾಳೆ ಅಂತೇಳಿ ತಂದೆ ತಾಯಿಯರ ಒಂದು ಆಕ್ರೋಶ, ಈ ರೀತಿ ಮಾತುಗಳು ಬರ್ತಾ ಇದೆ. ನೋಡಿ, ಇತ್ತೀಚೆಗೆ ಬಹುಶಃ ನೋಡ್ಬೋದು, ಪೊಲೀಸ್ ಸ್ಟೇಷನ್ ಮುಂದುಗಡೆ ಯಾವ ರೀತಿಯಾಗಿ ತಂದೆ ತಾಯಿಗಳು, ಇಬ್ಬರು ತಂದೆ ತಾಯಿಗಳು ಯಾವ ರೀತಿಯಾಗಿ ಅಳ್ತಾರೆ. ನನ್ನ ಮಗಳು ನಿಶಾ ಸಣ್ಣ ವಿದ್ಯಾರ್ಥಿನಿ, ಅವಳನ್ನ ಪುಸಲಾಯಿಸಿ ಮತಾಂತರ ಮಾಡುವ ಉದ್ದೇಶದಿಂದಲೇ ನನ್ನ ಮಗಳನ್ನ ವಾಮಾಚಾರ ಮಾಡಿ ಮಾಟ ಮಂತ್ರ ಮಾಡಿ ನನ್ನ ಮಗಳನ್ನ ಎತ್ಕೊಂಡು ಹೋಗಿದ್ದಾನೆ. ನಾನು ಯಾವುದೇ ಕಾರಣಕ್ಕೂ ಈ ಮುಸ್ಲಿಮನ ಜೊತೆ ನಾನು ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿಸಲ್ಲ ಅಂತೇಳಿ ತಾಯಿಯ ಆಕ್ರೋಶ, ತಾಯಿಯ ಅಳುಲು ಯಾವ ರೀತಿಯಾಗಿ ನೋಡಬಹುದು ನೋಡಿ. ಮಗಳು ವಿಜಯಪುರದ ಮಹಿಳಾ ಪೊಲೀಸ್ ಸ್ಟೇಷನ್ ದಲ್ಲಿ ಕುತ್ಕೊಂಡಿರ್ತಾಳೆ. ಮಗಳೇ ಬಾ ಮಗಳೇ ಅಂತೇಳಿ ತಾಯಿ ಕರೆದ್ರು ಕೂಡ ನಾನು ಬರಲ್ಲ, ನಾನು ನನ್ನ ಗಂಡ, ನನ್ನ ಲವ್ವರ್ ಯಾರು ಮೊಹಮ್ಮದ್ ಇದ್ದಾನೆ, ಮೊಹಮ್ಮದ್ ಸುತಾರನ ಜೊತೆ ನಾನು ಹೋಗ್ತೀನಿ, ಅವನ ಜೊತೆನೆ ಬಾಳೆ ಮಾಡ್ತೀನಿ, ಅವನ ಜೊತೆನೆ ಬದುಕ್ತೇನೆ ಅಂತ ಹೇಳುವಂತ ನಿಶಾ ಹೀಗಾಗಿರ್ಬೇಕು ಅವರ ತಂದೆ ತಾಯಿಗಳಿಗೆ. ಇವತ್ತು ಸಾಕಷ್ಟು ಹಿಂದೂ ಮುಖಂಡರು ಬಹಳಷ್ಟು ಬಾಯಿ ಬಿಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ, ದೇಶದಲ್ಲಿ Love Jihad ನಡೀತಾ ಇದೆ, ಇದಕ್ಕೆ ವಿಶೇಷವಾಗಿ ಕಾನೂನು ತರಬೇಕಂತೇಳಿ ಬಹಳಷ್ಟು ಜನ ಆಕ್ರೋಶದ ಮಾತುಗಳು, ಹೋರಾಟಗಳು ನಡೀತಾ ಇದೆ. ಆದ್ರೂ ಕೂಡ ಸರ್ಕಾರ ಯಾರು ಲವ್ ಜಿಹಾದ್ನಲ್ಲಿ ಅವರನ್ನ ಪುಸಲಾಯಿಸಿ ಮತಾಂತರವಾಗಿ ಇವತ್ತು ಒಯ್ತಾರೆ ಅಂತವರಿಗೆ ಸರ್ಕಾರದಿಂದ ನೇರವಾದ ಪ್ರೋತ್ಸಾಹ ಬರ್ತಾ ಇದೆ ಅಂತೇಳಿ ಇವತ್ತು ಹಿಂದೂ ಮುಖಂಡರ ಆಗ್ರಹ ನಡೀತಾ ಇದೆ. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ಬೆಳೆಸಿ ಉಳಿಸಿ ಅವಳನ್ನ ಏನೋ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕಂತ ಆಸೆ ಇರುವಂತ ತಂದೆ ತಾಯಿಗಳ ಕನಸು ಇವತ್ತು ನಿಶಾ ಎಂಬ ಹಿಂದೂ ವಿದ್ಯಾರ್ಥಿನಿ, ಹಿಂದೂ ಯುವತಿ ಛಿದ್ರ ಛಿದ್ರ ಮಾಡಿದ್ದಾಳೆ. ಬಡತನದಲ್ಲಿದ್ದಂತ ನಿಶಾ ತಾಯಿ ಪಂಡಿತ್ ಚವಾಣ್ ತಂದೆ ಹೇಳ್ತಾನೆ, ನನ್ನ ಮಗಳನ್ನ ಬಹಳ ಪ್ರೀತಿಯಿಂದ ಸಾಕಿದ್ದೀನಿ, ನಾನು ಕಷ್ಟಪಟ್ಟು ದುಡಿದು, ನಾನು ಕೂಲಿ ಕೆಲಸ ಮಾಡಿ ಕೈಪಲ್ಯ ಮಾರಿ ನನ್ನ ಮಗಳನ್ನ ಬೆಳೆಸ್ತಾ ಇದ್ದೀನಿ, ಓದಿಸ್ತಾ ಇದ್ದೀನಿ ಶಾಲೆಯಲ್ಲಿ ಅಂತ ಹೇಳ್ತಾಳೆ. ನನ್ನ ಮನೆಯಿಂದ ನನ್ನ ಮಗಳು ಓಡ್ ಹೋಗ್ಬೇಕಾದ್ರೆ ಬಂಗಾರನ ಕಳುವು ಮಾಡ್ಕೊಂಡು ಹೋಗಿದ್ದಾಳೆ ಅಂತೇಳಿ ತಾಯಿಯ ಆರೋಪ ಕೇಳಿ ಬರ್ತಾ ಇದೆ. ಈ ರೀತಿಯಾಗಿ ಲವ್ ಜಿಹಾದ್ನ ಪ್ರಕರಣಗಳು ಬಹಳಷ್ಟು ಬರ್ತಾ ಇದೆ. ಇವತ್ತು ಮಂಗಳೂರಲ್ಲಿ ನೋಡ್ಬೋದು, ಮಂಗಳೂರಲ್ಲಿ ಸುರತ್ ಕಾಲೇಜ್ನಲ್ಲಿ ಕಾಲೇಜ್ನ ವಿದ್ಯಾರ್ಥಿ ವ್ಯಾಸಂಗ ಮಾಡ್ತಿರ್ತಾಳೆ. ಇಂತಹ ವ್ಯಾಸಂಗ ಮಾಡುವ ಅದೇ ಕಾಲೇಜ್ನ ಮತ್ತೊಬ್ಬ ಮೊಹಮ್ಮದ್ ಅನ್ನುವ ಮುಸ್ಲಿಂ ಯುವಕ ಹಿಂದೂ ಯುವತಿಯನ್ನ ಲವ್ ಮಾಡಿ ಅವಳನ್ನು ಕೂಡ Love Jihad ಕೇಸ್ನಲ್ಲಿ ಸಿಲುಕಿಸಿ ಅವಳನ್ನು ಕೂಡ ಮತಾಂತರ ಮಾಡಿ ಮುಂದೆ ಮದುವೆ. ಈ ರೀತಿಯಾಗಿ ಬೆಳಕಿಗೆ ಬರುವುದು ಬಹಳಷ್ಟು ಗಂಭೀರವಾದ ವಿಚಾರಗಳು ನಮ್ಮ ದೇಶದಲ್ಲಿ ನಡೀತಾ ಇದೆ. ಲವ್ ಜಿಹಾದ್ನಲ್ಲಿ ಸಿಲುಕಂತ ಸಾವಿರಾರು ಲಕ್ಷಾಂತರ ಹಿಂದೂ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವವರು ಯಾರು? ಇವತ್ತು ನೋಡ್ಬೋದು, ಮುಸ್ಲಿಮರನ್ನ ಬೆನ್ನ ಹತ್ತಿ ಈ ಲವ್ವಿನ ವಿಷದ ಒಂದು ಹಾದಿಯಲ್ಲಿ ಬೆನ್ನ ಹತ್ತಿ ಇವತ್ತು ಹಿಂದೂ ಹುಡುಗಿಯರು ಎಷ್ಟು ಮಂದಿಯ ಜೀವನ ಹಾಳಾಗಿದೆ. ಬಹುಶಃ ಇತ್ತೀಚೆಗೆ ನೋಡ್ಬೋದು, ಬೆಂಗಳೂರಲ್ಲಿ ನೋಡ್ಬೋದು, ಕೇರಳದಲ್ಲಿ ನೋಡ್ಬೋದು, ದೆಹಲಿಯಲ್ಲಿ ನೋಡ್ಬೋದು. ಹಿಂದೂ ಯುವತಿ ನನಗೆ ನನ್ನ ಅಲ್ಲ, ನನ್ನ ಮುಸ್ಲಿಮ ಅಲ್ಲಾವುದ್ದೀನ್, ನನ್ನ ಗಂಡ ಮುಸ್ಲಿಂ ಮೊಹಮ್ಮದ್ ನನಗೆ ಚೆನ್ನಾಗಿ ನೋಡ್ಕೋತಾನೆ ಅಂತೇಳಿ ಆ ಮುಸ್ಲಿಂ ಯುವಕನ ಜೊತೆ ಓಡ್ ಹೋಗಿ ಮದುವೆ ಆಗ್ತಾಳೆ. ಮದುವೆ ಆದ 1 ವರ್ಷ 2 ವರ್ಷದಲ್ಲಿ ಅವಳನ್ನ ಆಕೆಯ ಪತಿ ಗಂಡ ಫ್ರಿಜ್ನಲ್ಲಿ 10 ಸಲ ತುಕಡಿ ಮಾಡಿ ಕುಂಡರಿಸಿ ಅವಳನ್ನ ಫ್ರಿಜ್ನಲ್ಲಿ ಇಟ್ಕೊಡ್ತಾನೆ. ಸೂಟ್ಕೇಸಲ್ಲಿ ಅವಳನ್ನ ಇಟ್ಟಂತ ಪ್ರಸಂಗಗಳು ನೋಡ್ಬೋದು. ಈ ರೀತಿಯಾಗಿ ಲವ್ ಜಿಹಾದ್ನ ಕೇಸ್ ಅಂತಲೇ ಬೇಕಂತಲೇ ಟಾರ್ಗೆಟ್ ಮಾಡಿ ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮೋಸದ ಜಾಲಿಯಲ್ಲಿ ಸಿಲುಕಿಸಿ ಅವರನ್ನ ವಿಲ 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 ಒದ್ದಾಡುವಾಗೆ ಮಾಡುವುದು ಒಂದು ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ಇದು ಇಡೀ ಹಿಂದೂ ಸಮಾಜದ ಆಗ್ರಹ ಇದೆ, ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೆ ಪ್ರತಿಯೊಬ್ಬ ಹಿಂದೂ ಯುವತಿಯರು ಜಾಗೃತಿಸಬೇಕು. ಇವೆಲ್ಲ ನೋಡಿರ ಕಣ್ಣು ಮುಂದೆ ನಡೀತಾ ಇದೆ ಪ್ರಕರಣಗಳು. ಹಿಂದೂ ಹುಡುಗಿಯರು ಯಾವ ರೀತಿಯಾಗಿ ಮುಸ್ಲಿಂ ಹುಡುಗರನ್ನ ಬೆನ್ನ ಹತ್ತಿ ಲವ್ ಜಿಹಾದಲ್ಲಿ ಸಿಲುಕಿಸಿ ಯಾವ ರೀತಿಯಾಗಿ ಅವರು ಚಿತ್ರಹಿಂಸೆ ಅನುಭವಿಸ್ತಿದ್ದಾರೆ ಅದನ್ನ ನೋಡಲಾರದೆ, ಅದನ್ನ ನೋಡಿ ಕೂಡ ಇವತ್ತು ಈ ರೀತಿಯಾಗಿ ನೀವು ಓಡ್ ಹೋಗ್ತಾ ಇದ್ದೀರಲ್ಲ, ನಿಮ್ಮ ತಲೆಯಲ್ಲಿ ಏನು ಸಗಣಿ ತುಂಬಿಕೊಂಡ್ರಾ, ನಿಮ್ಮ ತಲೆಯಲ್ಲಿ ಏನಾದರೂ ವಿಷ ತುಂಬಿಕೊಂಡಿದೀಯಾ ಅಂತೇಳಿ ಹಿಂದೂ ಯುವಕರ ಪಾಲಕರು ಕೂಡ ಇದು ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಇವತ್ತು ಲವ್ ಜಿಹಾದ್ನಲ್ಲಿ ಸಾಕಷ್ಟು ಪ್ರೇಮ ವಿಚಾರದಲ್ಲಿ ಬಹಳಷ್ಟು ಕೊಲೆಗಳಾಗಿದ್ದಾವೆ, ಬಹಳಷ್ಟು ಇವತ್ತು ಆತ್ಮಹತ್ಯೆಗಳು ನಡೀತಾ ಇದೆ. ಇವತ್ತು ಬಹುಶಃ ನೋಡ್ಬೋದು, ನಿಶಾ ಎನ್ನುವ ಹಿಂದೂ ಯುವತಿ ಇವತ್ತು ಮನೆ ಬಿಟ್ಟು ಓಡೋಗಿದ್ದಾಳೆ, ಮುಸ್ಲಿಂ ಯುವಕನ ಜೊತೆ ಓಡೋಗಿದ್ದಾಳೆ. ಅವಳ ಬಾಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ಬೇಕು ಸಮಾಜಕ್ಕೆ, ಅವ್ರು ಯಾವ ರೀತಿಯಾಗಿ ಇರ್ತಾರೆ ಸಮಾಜದಲ್ಲಿ. ಇವತ್ತು ಕೇರಳದ ವಯನಾಡಿನಲ್ಲಿ ಹಿಂದೂ ಯುವತಿ ಮುಸ್ಲಿಂ ಯುವಕನ ಜೊತೆ ಓಡ್ ಹೋಗಿ ಪರಾರಿಯಾಗಿದ್ದಾಳೆ. ಅವನ ಜೊತೆ ಮುಂದೆ ಯಾವ ರೀತಿಯಾಗಿ ಬಾಳೆ ಮಾಡ್ತಾಳೆ ಅನ್ನೋದು ಕೂಡ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು, ಗಮನಿಸಬೇಕು. ಇವತ್ತು ಬೆಂಗಳೂರಿನ ನೋಡ್ಬೋದು, ಹಿಂದೂ ಯುವತಿ ಮುಸ್ಲಿಂ ಯುವಕನ ಜೊತೆ ಮದುವೆಯಾಗಿ ಒಂದು ಮಗು ಕೈಯಲ್ಲಿ ಕೊಟ್ಟು ಇವತ್ತು ಅವಳನ್ನ ಕೈ ಕೊಟ್ಟಂತ ಉದಾಹರಣೆಗಳು ಇವತ್ತು ಕಣ್ಣಾರೆ ಕಂಡರು ಕೂಡ ಹಿಂದೂ ಯುವತಿಯರು ಕೂಡ ಅವರಿಗಿನ್ನೂ ಮನವರಿಕೆ ಆಗ್ತಾ ಇಲ್ಲ. ಹಿಂದೂ ಯುವತಿಯರನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಮೋಸದ ಬಲೆಯಲ್ಲಿ ಬೀಳಿಸಿ ಅವರನ್ನ ಉದ್ದೇಶಪೂರ್ವಕವಾಗಿ ಅವರನ್ನ ಮತಾಂತರ ಮಾಡ್ತಾ ಇದ್ದಾರೆ. ಹಿಂದೂಗಳ ಜನಸಂಖ್ಯೆ ನಿಯಂತ್ರಣ ಕಡಿಮೆ ಮಾಡಬೇಕು, ಮುಸ್ಲಿಮರ ಜನಸಂಖ್ಯೆ ಹೆಚ್ಚಿಗೆ ಆಗ್ಬೇಕಂತೇಳಿ ಹಿಂದೂ ಸಂಘಟನೆಕರ ವಾದವಾಗಿದೆ. ಹೌದು, ಇದು ಕೂಡ ಬಹಳಷ್ಟು ಈಗ ಇತ್ತೀಚೆಗೆ ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಕೂಡ ಇದು ಗಂಭೀರ ಆರೋಪ ಮಾಡಿದ್ದಾರೆ.
ಬಹಳಷ್ಟು ವಿಶ್ವ ಹಿಂದೂ ಪರಿಷತ್ತು ಮತ್ತು RSS ಕೂಡ ನಿರಂತರವಾಗಿ ಇಂಥ ಯಾವ ಚಟುವಟಿಕೆಯಲ್ಲಿ ಲವ್ ಕೇಸ್ನಲ್ಲಿ ಬಿದ್ದಂತ ಹಿಂದೂ ಹೆಣ್ಮಕ್ಳನ್ನ, ಸಾವಿರಾರು ಹಿಂದೂ ಹೆಣ್ಣು ಮಕ್ಕಳನ್ನ ಗರ್ ವಾಪಸಿ ಮಾಡಿದ್ದಾರೆ ಮತ್ತೆ. ಹೀಗಾಗಿ ಇವತ್ತು ಇದೆಲ್ಲ ಷಡ್ಯಂತ್ರ ನೋಡಿದ್ರೆ ಇದರ ಹಿಂದೆ ಯಾರೋ ಒಂದು ಕೈವಾಡ ಇದೆ ಅಂತೇಳಿ ಹಿಂದೂಗಳ ತಂದೆ ತಾಯಿಗಳು ಆರೋಪ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಕುರಿತು ಏನೆಲ್ಲ ನಡೀತಾ ಇದೆ, ಆದ್ರೂ ಕೂಡ ಜನಜಾಗೃತಿ ಆಗುವಂತ ಕೆಲಸ ಇವತ್ತು ಹಿಂದೂ ಸಮಾಜದ ಸಂಘಟನೆಗಳು ನಿರಂತರವಾಗಿ ಮಾಡ್ತಾ ಇದ್ದಾವೆ, ನಿರಂತರವಾಗಿ ಮಾಡ್ತಾ ಇದ್ದಾವೆ. ಲವ್ ಜಿಹಾದ್ನಲ್ಲಿ ಎಷ್ಟು ಜನ ಏನೇನಾಗಿದ್ದಾರೆ, ಲವ್ ಜಿಹಾದ್ನಲ್ಲಿ ಸಿಕ್ಕಿ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಉದ್ಧಾರ ಆಗಿದ್ದಾರೆ, ಅದರ ಕುರಿತು ಎಲ್ಲ ಸಾಕ್ಷ್ಯ ಚಿತ್ರಗಳು ಕೂಡ ಇವತ್ತು ಹಿಂದೂ ಸಂಘಟನೆಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನರ ಜಾಗೃತಿ ಮೂಡುವಂತ ಕೆಲಸದಲ್ಲಿ ಕೂಡ ಈ ರೀತಿಯಾಗಿ ಆರೋಪಗಳು ಕೇಳಿ ಬರ್ತಾ ಇದೆ. ಹಿಂದೂ ಹುಡುಗಿಯರು ಮುಸ್ಲಿಂ ಹುಡುಗರ ಜೊತೆ ಬೆನ್ನತ್ತಿ ಹೋಗಲಿಕ್ಕೆ ಕಾರಣ ಏನು ಹೇಳ್ತಾರೆ ಪ್ರಮೋದ್ ಮುತಾಲಿಕ್ ಅವರು. ಮುಸ್ಲಿಂ ಯುವಕರ ಜೊತೆ ನೀವು ಸೇಂಟಿನ ವಾಸಿಗೆ ಬಿದ್ದು ಹೋದ್ರೆ ನೀವು ನಿಮ್ಮ ಜೀವನ ಹಾಳಾಗುತ್ತೆ ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಸಾಕಷ್ಟು ಬಾರಿ ಹೇಳಿದ್ದಾರೆ. ಇವತ್ತು ಹಿಂದೂ ಸಂಘಟನೆಗಳ ಆಗ್ರಹ ಕೂಡ ಇದೆ, ಲವ್ ಜಿಹಾದ್ನೆಲ್ಲ ಯಾವ ತರ ಕೇಸ್ನಲ್ಲಿ ಸಿಗಿಬಿಡುತ್ತಾರೆ ಅಂತವರನ್ನ ಮರಳಿ ಮಾತೃ ಧರ್ಮಕ್ಕೆ ಕರೆತರುವಂತಹ ಪ್ರಯತ್ನಗಳು ಕೂಡ ಸಾಕಷ್ಟು ನಡೀತಾ ಇದೆ. ಆದ್ರೂ ಕೂಡ ಲವ್ ಜಿಹಾದನ್ನ ಬ್ಯಾನ್ ಮಾಡಬೇಕು, ಹಿಂದೂ ಹುಡುಗಿಯರು ಹಿಂದೂ ಹುಡುಗರನ್ನೇ ಮದುವೆ ಆಗ್ಬೇಕು ಅಂತ ಕಾನೂನು ತರಬೇಕಂತೇಳಿ ಬಹಳಷ್ಟು ಹೋರಾಟಗಳು ಕೂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಲವ್ ಜಿಹಾದ್ನ ಕುರಿತು ಏನೆಲ್ಲ ನಡೀತಾ ಇದೆ, ಪ್ರಕರಣಗಳು ಬರ್ತವೆ, ಇದು ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದು ಕೂಡ ನಾವೆಲ್ಲ ಕಾದು ನೋಡುವಂತ ಸಮಯ ಬರುತ್ತೆ. ಸ್ನೇಹಿತರೆ, ಬಹುಶಃ ದಯವಿಟ್ಟು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ತಾವೆಲ್ಲ ಕಡೆ ಶೇರ್ ಮಾಡಬೇಕು, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೇಕಂತೇಳಿ ನೆನೆಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.